ಬಡ ಕುಟುಂಬ ಸಂಕಷ್ಟದಲ್ಲಿದೆ, ಸ್ವಂತ ಹಣ ನೀಡಿದ್ದಾರೆ ತಹಶೀಲ್ದಾರ್. ಸುರಪುರ ತಹಶೀಲ್ದಾರ್ ವಿಜಯಕುಮಾರ್ ಅವರ ಮಾನವೀಯತೆ ಕಾರ್ಯ ಇದು. ಯಾದಗಿರಿಯ ಕೆಂಭಾವಿ ಪಟ್ಟಣದ ನಿವಾಸಿಯೊಬ್ಬರಿಗೆ ಸಹಾಯ ಹಸ್ತ ಚಾಚಿದ್ದಾರೆ. ತರಕಾರಿ ತೆಗೆದುಕೊಳ್ಳಿ ಹಣ ನೀಡಿದ ತಹಶೀಲ್ದಾರ್ ವಿಜಯಕುಮಾರ್ ಇವರು. ಅನ್ನಭಾಗ್ಯ ಅಕ್ಕಿ ನೆಚ್ಕೊಂಡು ಕುಟುಂಬ ಇತ್ತು, ಕಾರ್ಡ್ ಬಂದಾಗಿದೆ, ತಕ್ಷಣದಲ್ಲಿ ಪುನಃ ಪ್ರಾರಂಭ ಮಾಡಲಾಗುತ್ತೆ ಎನ್ನುವಂಥದ್ದಾಗಿ ಇಲ್ಲಿ ತಹಶೀಲ್ದಾರ್ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಕುಟುಂಬ ಒಬ್ಬರ ಸಂಕಷ್ಟಕ್ಕೆ ನೆರವಾಗಿರುವಂಥದ್ದು ತಹಶೀಲ್ದಾರ್ ಇಲ್ಲಿ. ಯಾದಗಿರಿ ಜಿಲ್ಲೆಯ ಕೆಂಭಾವಿ ಪಟ್ಟಣದ ನಿವಾಸಿಯೊಬ್ಬರಿಗೆ ತಹಶೀಲ್ದಾರ್ ಈ ರೀತಿಯಾಗಿ ಸಹಾಯವನ್ನು ಮಾಡಿದ್ದಾರೆ. ಮಾನವೀಯತೆಯನ್ನು ಮೆರೆದಿರುವಂಥದ್ದು ಸುರಪುರ ತಹಶೀಲ್ದಾರ್ ವಿಜಯಕುಮಾರ್ ಅವರು. ಯಾದಗಿರಿಯ ಕೆಂಭಾವಿ ಪಟ್ಟಣದ ನಿವಾಸಿಯೊಬ್ಬರಿಗೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ತರಕಾರಿ ತೆಗೆದುಕೊಳ್ಳೋಕೆ ಹಣವನ್ನು ನೀಡಿದ್ದಾರೆ ತಹಶೀಲ್ದಾರ್ ಅವರು. ಅನ್ನಭಾಗ್ಯ ಅಕ್ಕಿ ನೆಚ್ಕೊಂಡು ಈ ಕುಟುಂಬ ಇತ್ತು, ಇವರ ಕಾರ್ಡ್ ಬಂದಾಗಿದೆ, ತಕ್ಷಣದಲ್ಲಿ ಪುನರಾರಂಭ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ತಹಶೀಲ್ದಾರರ ಮಾನವೀಯ ಕಾರ್ಯಕ್ಕೆ ಜನರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಇಲಾಖೆಯ ಸೌಲಭ್ಯ ಪಡೆಯೋಕೆ ಪಡಿತರ ಕಾರ್ಡ್ ಬೇಕು, ಇದರಿಂದ ಬಡ ಕುಟುಂಬದ ನೆರವಿಗೆ ತಹಶೀಲ್ದಾರ್ ಧಾವಿಸಿದ್ದಾರೆ. ಮಾನಂದ ಬಡಿಗೇರ ಎನ್ನುವವರ ಮನೆಗೆ ಸ್ವತಃ ತಹಶೀಲ್ದಾರೇ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೃಶ್ಯಾವಳಿಗಳಲ್ಲೂ ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಆಟೋಮೆಟಿಕ್ ತಿರುಗಾಡೋದು ನಾನೇ ತೊಗೊಂಬರ್ತಿದ್ದೆ ಅಣ್ಣ. ಹೆಬ್ಬಟ್ಟು ಹತ್ತಿ ನನ್ನ ಮಗಳು ಹೋಗ್ತೀವಿ, ನಾವು ಹೋಗ್ತೀವಿ, ಮೂವರು ಹೋಗ್ತೀವಿ, ಮಗ ಒಬ್ಬ ಹೋಗ್ತಿಲ್ಲ. ಒತ್ತಡ ಸಲ ಒಟ್ಟು ನಾವು ಒಯ್ದ್ವಿ, 5-6 ತಿಂಗಳು ಕೊಟ್ಟಾರೆಲ್ಲ ಮೇಡಮ್. 5ನೇ ತಿಂಗಳದಾಗ ಇಲ್ಲಮ್ಮ ರೇಷನ್ ಅಂದ್ರೆ ಅವಾಗ ನಾವು ಮಂದಿ ಬಲ್ಲಿ ಬೇಡ್ಕೊಂಡು ನಾವು ತಿಂದೀವಿ. ಹಿಂಗಾಗ್ಯದ ಏನಂದ್ರೆ ಅಮ್ಮ ಹೇಳ್ತೀನಿ,
ಹೋಗ್ತೀವಿ ಬೇಗ ಬಾಡಿಗೆ
ಈ ಬಾಡಿಗೆ ಏನು ಎತ್ತ ಎತ್ತ ಹುಡುಗರು ಎತ್ತ ಖಾಲಿ ಅದು ಹೆಣ್ಮಕ್ಳು
ಎಲ್ಲಿ ಹೊಲ್ಕೋರಿ ಸರ್. 10 ನಾನು ಕೆಲಸ.
ಈಗ ಒಂದ್ ಎರಡು ವಿಷಯದಿಂದ ಇದಾಗಿರ್ಬೋದ್ರಿ.
ಏನು 5 ತಿಂಗಳು ಮತ್ತೆ ಬಂದ ಸರಿ
ಇವರು ಕೆಲವು ಏನಾಗಿರ್ತಾವ, 6 ತಿಂಗಳಿಂದನೂ ಇದು ತಗೊಳ್ಳಾರ್ದಂಗೆ ಬಂದಾಗಿರ್ತದ ಒಂದು.
ರಾಸನ್ ತೊಗೊಂಡಿಲ್ಲ, ರಾಸನ್ 4000 ಕೊಟ್ಟಿರಿ.
ಹಾ, ಆಮೇಲೆ
ಅವ್ರು ಮಾಡ್ಲಾರ ಸಲಗ ಏನಾದ ಆ ಮಗ ಊರ್ಲಿ ಬರ್ಲಾರ ಸಲ ಆಟೋಮೆಟಿಕ್ ತಿರುಗಾಡೋದು ನಾನೇ ತೊಗೊಂಬರ್ತಿದ್ದೆ ಅಣ್ಣ. ಹೆಬ್ಬಟ್ಟು ಹತ್ತಿ ನನ್ನ ಮಗಳು ಹೋಗ್ತೀವಿ, ನಾವು ಹೋಗ್ತೀವಿ, ಮೂವರು ಹೋಗ್ತೀವಿ, ಮಗ ಒಬ್ಬ ಹೋಗ್ತಿಲ್ಲ. ಒತ್ತಡ ಸಲ ಒಟ್ಟು ನಾವು ಒಯ್ದ್ವಿ, 5-6 ತಿಂಗಳು ಕೊಟ್ಟಾರೆಲ್ಲ ಮೇಡಮ್. 5ನೇ ತಿಂಗಳದಾಗ ಇಲ್ಲಮ್ಮ ರೇಷನ್ ಅಂದ್ರೆ ಅವಾಗ ನಾವು ಮಂದಿ ಬಲ್ಲಿ ಬೇಡ್ಕೊಂಡು ನಾವು ತಿಂದೀವಿ. ಹಿಂಗಾಗ್ಯದ ಏನಂದ್ರೆ ಅಮ್ಮ ಹೇಳ್ತೀನಿ,
ಹೋಗ್ತೀವಿ ಬೇಗ ಬಾಡಿಗೆ
ಈ ಬಾಡಿಗೆ ಏನು ಎತ್ತ ಎತ್ತ ಹುಡುಗರು ಎತ್ತ ಖಾಲಿ ಅದು ಹೆಣ್ಮಕ್ಳು.
ಎಲ್ಲಿ ಹೊಲ್ಕೋರಿ ಸರ್. 10 ನಾನು ಕೆಲಸ.
ಈಗ ಒಂದ್ ಎರಡು ವಿಷಯದಿಂದ ಇದಾಗಿರ್ಬೋದ್ರಿ ಇವರು.
ಏನು 5 ತಿಂಗಳು ಮತ್ತೆ ಬಂದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.